ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀನಿವಾಸ್ ಮಹೇಂದ್ರಕರ್. ಇವತ್ತು ಒಂದು ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್. ನಾನು ನಾರ್ಮಲಿ ನನ್ನ ವಿಡಿಯೋದಲ್ಲಿ ಕಾಮರ್ಸ್ ರಿಲೇಟೆಡ್ ಟಾಪಿಕ್ಸ್ ಹೆಚ್ಚಿಗೆ ಇರುತ್ತೆ, ಬಿಸ್ನೆಸ್ ರಿಲೇಟೆಡ್ ಟಾಪಿಕ್ಸ್. ಸೊ ಇವತ್ತು ಒಂದು ಯುನೀಕ್ ಟಾಪಿಕ್ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ಆ ಟಾಪಿಕ್ ಏನಪ್ಪಾ ಅಂದ್ರೆ, ಇದು ಕೂಡ ತುಂಬಾನೇ ಯುನೀಕ್ ಆಗಿದೆ. ಇದು ಹೇಗೆ ಯುನೀಕ್ನೆಸ್ ಪಡೆದಿದೆ ಅಂತ ಹೇಳಿದ್ರೆ, ನೀವೆಲ್ಲರಿಗೂ ಅಸ್ಟ್ರಾಲಜಿ ಮೇಲೆ ನಂಬಿಕೆ ಇದೆಯೋ ಇಲ್ಲ ಗೊತ್ತಿಲ್ಲ, ಆದ್ರೆ ಎಷ್ಟೊಂದು ಜನ ನಂಬ್ತಾರೆ. ತೋ ನಾವೀಗ ನಾವು ಇಂಡಿಯನ್ಸ್, ನಮ್ದು ಅಸ್ಟ್ರಾಲಜಿನಲ್ಲಿ ಯಾವ್ದಾವ್ದಿದೆ, ಒಂದು ನಾವು ಜಾತಕ ನೋಡಿ ಹೇಳ್ತೀವಿ, ಹೇಳ್ತೀವಿ ಅಂದ್ರೆ ಹೇಳ್ತಾರೆ. ಇನ್ನೊಂದು ನ್ಯೂಮರಾಲಜಿ, ಇನ್ನೊಂದು ಪಾಮಿಸ್ಟ್, ಹಸ್ತರೇಖೆಗಳನ್ನು ನೋಡಿ ಹೇಳ್ತಾರೆ. ಸೊ ನಾವು ಇಂಡಿಯಾದವ್ರು ಅಷ್ಟೇ ಅಲ್ಲ ನಂಬೋದು, ತುಂಬಾ ಕಂಟ್ರೀಸಲ್ಲಿ ಅಸ್ಟ್ರಾಲಜಿನ ನಂಬ್ತಾರೆ. ಇವಾಗ ಅಮೇರಿಕಾ ನಂಬಲ್ಲ ಅಂತ ಅಲ್ಲ, ಅವರು ಇವಾಗ ಫಾರ್ ಎಕ್ಸಾಂಪಲ್ ನಂಬರ್ ಥರ್ಟೀನ್ ಅವರಿಗೆ ಅದು ಅಷ್ಟೊಂದು ಶುಭವಾದ ನಂಬರ್ ಅಲ್ಲ. ನೀವು ಅಮೇರಿಕಾ ಆಗಲಿ ಬೇರೆ ಎಷ್ಟೊಂದು ಕಂಟ್ರೀಸ್ನಲ್ಲಿ ಆ ಹದಿಮೂರನೇ ನಂಬರ್ ಫ್ಲೋರೇ ಇರೋಲ್ಲ. ಸೊ ಅಷ್ಟೊಂದು ಬಿಲೀವ್ ಮಾಡ್ತಾರೆ. ಸೊ ಕೆಲವೊಬ್ರು ಇದನ್ನ ಮೂಢನಂಬಿಕೆ ಅನ್ಬೋದು, ಕೆಲವೊಬ್ರು ಆ ನಂಬಿಕೆ ಅನ್ಬೋದು. It all depends on their how they think. But ನಂದು ಇವತ್ತಿನ ಟಾಪಿಕ್ ಏನು ಅಂದ್ರೆ ಅಸ್ಟ್ರಾಲಜಿದಲ್ಲ. ಇವಾಗ ನೀವು ಸಂಖ್ಯೆ ನೋಡ್ತಾ ಹೋದ್ರೆ ಸಂಖ್ಯೆ ಎಷ್ಟಿದೆ? Zero one two three four five six seven eight ಮತ್ತೆ ನೈನ್. ಸೊ ಒಂಬತ್ತು ನಂಬರು ಪ್ಲಸ್ ಜೀರೋ, ಇದು ಸಂಖ್ಯೆಗಳು ಬರುತ್ತೆ. ಈ ಸಂಖ್ಯೆನಲ್ಲಿ ಏನಾದರೂ ಯುನೀಕ್ ಇದೆಯಾ? ಈ ಯುನೀಕ್ನೆಸ್ ಆಗಿರೋ ಒಂದು ಪ್ಯಾಟ್ರನ್ ಇದೆ. ಆ ಪ್ಯಾಟ್ರನ್ ಯಾವ್ದಂದ್ರೆ ತ್ರೀ ಸಿಕ್ಸ್ ನೈನ್. ಈ ತ್ರೀ ಸಿಕ್ಸ್ ನೈನ್ ಯುನೀಕ್ನೆಸ್ ಏನಪ್ಪಾ ಅಂದ್ರೆ, ಒಬ್ಬ ಅತ್ಯಂತ ಪ್ರಪಂಚದ ಅತ್ಯಂತ ಒಬ್ಬ ಶ್ರೇಷ್ಠ, ಈ ಪ್ರಪಂಚ ಕಂಡ ಅತ್ಯಂತ ಶ್ರೇಷ್ಠ ಸೈಂಟಿಸ್ಟ್ ಒಬ್ಬಿದ್ದ. ಅವನ್ ಸೈಂಟಿಸ್ಟ್ ಯಾರಪ್ಪ ಅಂದ್ರೆ ನಿಕೋಲಾ ಟೆಸ್ಲಾ. ನಿಕೋಲಾ ಟೆಸ್ಲಾ ಹುಟ್ಟಿದ್ದು ಇಟಲಿನಲ್ಲಿ. ಇವ್ರ ಹೆಸರಿಗೆ ಸರಿಸುಮಾರು ಮೂರ್ನೂರಕ್ಕೂ ಮೂರ್ನೂರಕ್ಕೂ ಹೆಚ್ಚು ಆವಿಷ್ಕಾರಗಳಿದೆ. ಆವಿಷ್ಕಾರಗಳು ಅಂದ್ರೆ ತುಂಬಾ ಯುನೀಕ್ ಆಗಿ ಇವತ್ತಿನವರೆಗೂ ಅವರಿಗೆ ಕಾಂಪಿಟೇಟ್ ಮಾಡೋರು ತುಂಬಾನೇ ಕಡಿಮೆ. ಅಷ್ಟೊಂದು ಆವಿಷ್ಕಾರ ಮಾಡಿ ತುಂಬಾ ಪಾಪ್ಯುಲರ್ ಆಗಿರೋ ವ್ಯಕ್ತಿ ಒಂದು ಆವಿಷ್ಕಾರನ ಅರ್ಧಕ್ಕೆ ನಿಲ್ಸಿದ್ರು. ಆ ಅರ್ಧ ನಿಲ್ಸಿರೋ ಆವಿಷ್ಕಾರ ಯಾವ್ದಪ್ಪ ಅಂದ್ರೆ Secret of number three six nine. ಬರೀ ಆವಿಷ್ಕಾರ ಮಾಡ್ತಿದ್ರಾ? ಇಲ್ಲ, ಅವರು ಆ ನಂಬರ್ನ ಎಷ್ಟು ಸಿನ್ಸಿಯರ್ ಫಾಲೋ ಮಾಡ್ತಿದ್ರು ಅಂದ್ರೆ, ಅವರು ಯಾವುದಾದ್ರೂ ಒಂದು ಹೋಟೆಲಲ್ಲಿ ಇಳಿಬೇಕು ಇರಬೇಕು ಅಂತ ಹೇಳಿದ್ರೆ ಅವರು ಸ್ಪೆಸಿಫಿಕ್ ಆಗಿ ನಂಬರ್ ತ್ರೀ ಸಿಕ್ಸ್ ನೈನೇ ಹುಡುಕ್ತಾ ಇದ್ರು. ಹಾಗೆ any number which is divisible by either three, six or nine. ಹಾಗೆ ಯಾವ್ದಾದ್ರೂ ಒಂದು ಪ್ಲೇಸಿಗೆ ಹೋದ್ರೆ ಆ ಪ್ಲೇಸ್ನ ಅವರು ಮೂರು, ಆರು, ಒಂಬತ್ತು ಬಾರಿ ಅವ್ರಿಗೆ ಮನ್ಸಿಗೆ ಹೇಗ್ ಬರುತ್ತೋ ಈ ಪ್ಯಾಟರ್ನ್ ಅಲ್ಲೇ ಅವರು ತಿರುಗಿ ಆ ಪ್ಲೇಸ್ ಎಂಟ್ರಿ ಮಾಡ್ತಾ ಇದ್ರು. ಹಾಗೆ ಅವ್ರೇನಾದ್ರೂ ಊಟಕ್ಕೆ ಕೂತ್ಕೊಂಡ್ರೆ ಅವ್ರ ಪ್ಲೇಟ್ನ ಮೂರ್ ಸರಿ, ಆರ್ ಸರಿ, ಒಂಬತ್ತು ಸರಿ ನ್ಯಾಪ್ಕಿನ್ ಇಂದ ರೌಂಡ್ ಆಗಿ ಒರೆಸ್ಕೊಂಡು ಊಟ ಮಾಡ್ತಾ ಇದ್ರು. ಅಂದ್ರೆ ಅವ್ರ ಜೀವನದಲ್ಲಿ ಈ ನಂಬರ್ಸ್ ಇಷ್ಟೊಂದು ಆವಿಷ್ಕಾರ ಮಾಡಿರೋ ವ್ಯಕ್ತಿ ಆ ನಂಬರ್ನೇ ಯಾಕೆ ಫಾಲೋ ಮಾಡ್ತಿದ್ರು? ಏನಾದ್ರೂ ಯುನೀಕ್ನೆಸ್ ಇರ್ಬೇಕಲ್ಲ. ಆ ಯುನೀಕ್ನೆಸ್ ನಂಬರ್ನೇ ನಾವು ಇವಾಗ ಇದ್ರದ್ದು ಒಂದು ಸೀಕ್ರೆಟ್ ಏನಪ್ಪಾ ಅಂದ್ರೆ ಈ ನಂಬರ್ ತ್ರೀ ಸಿಕ್ಸ್ ನೈನ್, ಈ ತ್ರೀ ಸಿಕ್ಸ್ ನೈನ್ ನ ನಿಜವಾಗ್ಲೂ ಅವನ್ ಪ್ರಕಾರ, ಆ ನಿಕೋಲಾ ಟೆಸ್ಲಾ ಅವ್ರ ಪ್ರಕಾರ ನೀವೇನಾದ್ರೂ ಡಿಕೋಡ್ ಮಾಡಿದ್ರೆ you can win the universe ಅನ್ನಂಗೆ ಅವರು ಪ್ರೊಜೆಕ್ಟ್ ಮಾಡಿದ್ರು. ಸೊ ಇದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಮೂರ್ ನಂಬರ್ನಲ್ಲಿ ಏನೋ ಒಂದು ವಿಶೇಷತೆ ಇದ್ದೇ ಇದೆ. ಆ ವಿಶೇಷತೆ ಏನಿದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ secret of number three six nine ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಈ ವಿಡಿಯೋನ ಫಸ್ಟ್ ನೋಡ್ಕೊಂಬಿಡಿ, ಆ ನಂತರ ರಿಪಿಟೇಟಿವ್ ಆಗಿ ನೀವೊಂದು ಕ್ಯಾಲ್ಕುಲೇಟ್ ಮಾಡಿ. ನಾ ಹೇಳ್ತಾ ಹೇಳ್ತಾ ಇರೋದು ಇವಾಗೆ ನೀವು ಪಾಸ್ ಮಾಡಿ ನೋಡ್ಕೊಂತ ಹೋಗ್ಬೇಡಿ. ನಾನು ಹೇಳ್ತಾ ಇರೋದು ವಿಡಿಯೋನ ಪೂರ್ಣವಾಗಿ ನೋಡಿ, ಮತ್ತೆ ಮತ್ತೆ ನೀವು ಬಂದು ಈ ವಿಡಿಯೋದಲ್ಲಿ ಏನೇನ್ ಕಂಟೆಂಟ್ ಇದೆಯಲ್ಲ ಈ ಕಂಟೆಂಟ್ನ ನೀವು ನೋಡ್ತಾ ಹೋಗಿ, you will be astonished. ಇವಾಗ ಒಂದು ಕಣ ಇರುತ್ತೆ, ಸೆಲ್, ಒಂದು ಎರಡಾಗುತ್ತೆ, ಎರಡು ನಾಲ್ಕಾಗುತ್ತೆ, ನಾಲ್ಕು ಎಂಟಾಗುತ್ತೆ, ಎಂಟು ಹದಿನಾರು ಆಗುತ್ತೆ, ಹದಿನಾರು ಮೂವತ್ತೆರಡು ಆಗುತ್ತೆ, ಮೂವತ್ತೆರಡು ಅರವತ್ನಾಲ್ಕು ಆಗುತ್ತೆ, ಅರವತ್ನಾಲ್ಕು ನೂರ ಇಪ್ಪತ್ತೆಂಟು ಆಗುತ್ತೆ, ಎರಡ್ ನೂರ ಐವತ್ತಾರು ಆಗುತ್ತೆ, ಐನೂರ ಹದಿನಾರು ಆಗುತ್ತೆ. ಹಾಗೆ ಮಲ್ಟಿಪ್ಲೈ ಮಾಡ್ತಾ ಹೋದ್ರೆ ಒಂದು ನಂಬರ್ ಸಿಗುತ್ತೆ. ಇವಾಗ ನಾವೊಂದು ಜಸ್ಟ್ ಸ್ಮಾಲ್ ಕ್ಯಾಲ್ಕುಲೇಷನ್ ಹೇಳ್ತೀನಿ. ನೀವು ಇದನ್ನ ಡಿಜಿಟಲ್ ಡಿಜಿಟಲ್ ರೂಟ್ ಅಂದ್ರೆ ಇವಾಗ ಎರಡ್ ನೂರ ಹತ್ತು ಅಂತ ಇಟ್ಕೊಳ್ರಿ. Two plus one plus zero is equal to three, ಆ ತರ ಒಂದು ನಂಬರ್ ಹೇಳ್ತಾ ಹೋಗ್ತೀನಿ. ಮತ್ತೇನಾದ್ರೂ ಈ ಈ ಟೋಟ್ಲು ಟ್ವೆಂಟಿ ಫೈವ್ ಬಂತು, two plus seven five nine. So ಈ ತರ ನೀವು ನಾನು ಹೇಳ್ತಾ ಹೋಗ್ತೀನಿ, ನಂಬರ್ನ ಹೇಗಿದೆ ಪ್ಯಾಟ್ರನ್ನು ನೋಡ್ತಾ ಹೋಗಿ. ನಾ ಹೇಳಿದೆ ಒಂದು ಎರಡಾಗುತ್ತೆ, ಎರಡು ನಾಲ್ಕು ಆಗುತ್ತೆ, ನಾಲ್ಕು ಎಂಟಾಗುತ್ತೆ, ಎಂಟು ಹದಿನಾರು ಆಗುತ್ತೆ, ಹದಿನಾರು ಮೂವತ್ತೆರಡು, ಮೂವತ್ತೆರಡು ಅರವತ್ನಾಲ್ಕು ಹಾಗೆ ಹೋಗ್ತಾ ಹೋಗುತ್ತೆ. ಇದ್ರ ಡಿಜಿಟಲ್ ರೂಟ್ ಮಾಡ್ತಾ ಹೋಗ್ಬಿಟ್ರೆ ಏನೇನ್ ಸಿಗುತ್ತೆ? One two four eight seven five, ಮತ್ತೆ one two four eight seven five. So ಇದೇ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಈ ಪ್ಯಾಟರ್ನ್ ನಲ್ಲಿ ಮೂರ್ ನಂಬರ್ ಮಿಸ್ಸಿಂಗ್ ಇದೆ. ಆ ಮೂರ್ ನಂಬರ್ ಯಾವ್ದು ಅಂದ್ರೆ ತ್ರೀ ಸಿಕ್ಸ್ ನೈನ್. ಏತಕ್ಕೆ ಮಿಸ್ಸಿಂಗ್ ಇದೆ ನಾನು ಹೇಳ್ತೀನಿ, ನೋಡ್ತಾ ಹೋಗಿ. ಇವಾಗ ನಾನು ಇವಾಗ ಏನ್ ಮಾಡ್ತೀನಿ ಅಂದ್ರೆ ಒಂದನ್ನ ಅರ್ಧ ಮಾಡ್ತೀನಿ, ಎಷ್ಟಾಯ್ತು? Point five. Point ಫೈವ್ನ ಮತ್ತೆ ಅರ್ಧ ಮಾಡ್ತೀನಿ, ಪಾಯಿಂಟ್ ಟು ಫೈವ್ ಬರುತ್ತೆ. ಪಾಯಿಂಟ್ ಟು ಫೈವ್ನ ಮತ್ತೆ ಅರ್ಧ ಮಾಡ್ತೀನಿ, point zero six two five ಬರುತ್ತೆ. ಸೊ ಇದಕ್ಕೂ ಒಂದು ಪ್ಯಾಟರ್ನ್ ಬರುತ್ತೆ. ಆ ಪ್ಯಾಟರ್ನ್ ಏನಪ್ಪಾ ಅಂದ್ರೆ one five seven eight four two. ಏನೇನು ಹೇಳಿ? One five seven eight four two. ಇದ್ರಲ್ಲಿ ಕೂಡ ಮೂರು ನಂಬರ್ ಮಿಸ್ಸಿಂಗ್ ಇದೆ. ಆ ನಂಬರ್ ಯಾವ್ದಪ್ಪ ಅಂದ್ರೆ ನಂಬರ್ ತ್ರೀ, ನಂಬರ್ ಸಿಕ್ಸ್ ಮತ್ತೆ ನಂಬರ್ ನೈನ್. ಸೊ ಈ ಯುನೀಕ್ನೆಸ್ ಏನಪ್ಪಾ ಅಂತ ಅಂದ್ರೆ ಈ ಎಂಟೈರ್ ಫಾರ್ಮೆಟ್ ಅಲ್ಲಿ ನೀವು ತಿಳ್ಕೊಬೇಕಾಗಿರೋದು ಅಂದ್ರೆ ನಂಬರ್ ಫೈವ್ ಸೆವೆನ್ ಏಟ್ ನ ಕಂಟ್ರೋಲ್ ಮಾಡ್ತಿರೋದು ನಂಬರ್ ಸಿಕ್ಸ್, ಹಾಗೆ ನಂಬರ್ ಒನ್ ಟೂ ಮತ್ತೆ ಫೋರ್ ನ ಕಂಟ್ರೋಲ್ ಮಾಡ್ತಿರೋದು ನಂಬರ್ ತ್ರೀ, ನಂಬರ್ ಸಿಕ್ಸ್ ಮತ್ತೆ ನಂಬರ್ ನೈನ್ ನ ಕನ್ ತ್ರೀ ನ ಕಂಟ್ರೋಲ್ ಮಾಡ್ತಿರೋದು ನಂಬರ್ ನೈನ್. ಸೊ ನಂಬರ್ ನೈನಿಗೆ ಅತ್ಯಂತವಾದ ಪವರ್ ಇದೆ. ಆ ಪವರ್ ಏನು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ, ನಿಮಗೆ ಜಸ್ಟ್ ನೋಡ್ಕೊಳ್ಳಿ. ಇವಾಗ ನಂಬರ್ ತ್ರೀ ಸಿಕ್ಸ್ ನೈನ್ ನ ತಗೊಳ್ಳೋಣ. ನಂಬರ್ ತ್ರೀ ಫಸ್ಟ್ ಬರ್ಕೊಳ್ಳಿ. ತ್ರೀನ ಸಿಕ್ಸ್ ಮಾಡ್ತೀನಿ, ಸಿಕ್ಸ್ ನ ಟ್ವೆಲ್ ಮಾಡ್ತೀನಿ, ಟ್ವೆಲ್ ನ ಟ್ವೆಂಟಿ ಫೋರ್ ಮಾಡ್ತೀನಿ, ಟ್ವೆಂಟಿ ಫೋರು ಫಾರ್ಟಿ ಏಟ್ ಹಂಗೆ ಡಬಲ್ ಮಾಡ್ತಾ ಹೋದ್ರೆ ನಿಮಗೆ ಪ್ಯಾಟರ್ನ್ ಏನ್ ಸಿಗುತ್ತೆ? Three six three six three six. ಇದು ಡಿಜಿಟಲ್ ರೂಟ್ ಮಾಡಿದ್ರೆ three six three six three six, ಮೂರು ಆರು ಮೂರು ಆರು ಮೂರು ಆರು ಬರ್ತಾನೆ ಹೋಗುತ್ತೆ. ಹಾಗೆ ನಂಬರ್ ಸಿಕ್ಸ್ ನ ಸಿಕ್ಸ್ ನಾ ಟ್ವೆಲ್ ಮಾಡ್ತೀನಿ, ಟ್ವೆಲ್ ಟ್ವೆಂಟಿ ಫೋರ್ ಮಾಡ್ತೀನಿ, ಟ್ವೆಂಟಿ ಫೋರ್ ಫಾರ್ಟಿ ಏಟ್ ಮಾಡ್ತೀನಿ. ಇದು ಬಂದಾಗ ಸಿಗೋ ನಂಬರ್ ಎಷ್ಟು? ಅಲ್ಲಿ three six three six three six ಸಿಕ್ತು, ಇಲ್ಲಿ six three six three six three six three ಸಿಗ್ತಾ ಹೋಗುತ್ತೆ. ಹಾಗೆ ಒಂಬತ್ನ ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ಮೂರು ಇಪ್ಪತ್ತೇಳು ಮಾಡ್ತಾ ಹೋಗಿ ಇದನ್ನು ಟೋಟಲ್ ಮಾಡಿದರೆ ಪ್ರತಿ ಸರಿನೂ ಸಿಗೋದು ನಿಮಗೆ ಒಂಬತ್ತು. ಸೊ ಒಂಬತ್ತರಲ್ಲಿ ಅದು ಏನು ವಿಶೇಷತೆ ಇದೆ ಜಸ್ಟು ಒಂದು ಹೇಳ್ತೀನಿ. ಇವಾಗ ಒಂದು ಸರ್ಕಲ್ ಇದೆ. ಈ ಸರ್ಕಲ್ದು ಡಯಾಮೀಟರ್ ಎಷ್ಟಿದೆಯಪ್ಪ ಅಂದರೆ three hundred and sixty. Three hundred and sixty ಅಂದರೆ three plus six is equal to nine. ನಾನು ಹಾಫ್ ಮಾಡ್ತೀನಿ, one eighty. One plus eight is equal to plus zero is equal to nine. ಮತ್ತೆ ನೈನ್ ಬಂತು. ಮತ್ತೆ ಇದನ್ನು ಹಾಫ್ ಮಾಡ್ತೀನಿ, ninety. Nine plus zero is equal to again nine. ಮತ್ತೆ ಹಾಫ್ ಮಾಡ್ತೀನಿ, forty five. Forty five four plus five is equal to nine. ನೀವು ಎಷ್ಟೇ ಪೀಸ್ ಮಾಡ್ತಾ ಹೋದ್ರೂ ಕೂಡ ನಿಮಗೆ ಸಿಗೋದು ಆನ್ಸರ್ ಒಂಬತ್ತು. ಇಷ್ಟೇನಾ? ಇಷ್ಟೇ ಅಲ್ಲ. ಇವಾಗ ನಮ್ದು ಭೂಮಿ ಇದೆ, ಚಂದ್ರ ಇದ್ದಾನೆ, ಸೂರ್ಯ ಇದ್ದಾನೆ. ನಮ್ದು ಡಯಾಮೀಟರ್ ಸುತ್ತಳತೆ ಎಷ್ಟಿದೆ ಭೂಮಿದು? ಏಳು ಸಾವಿರದ ಒಂಬೈನೂರ ಇಪ್ಪತ್ತು ಮೈಲ್. ಏಳು ಸಾವಿರದ ಒಂಬೈನೂರ ಇಪ್ಪತ್ತು. ಇದನ್ನು ಟೋಟಲ್ ಮಾಡಿ ಅಗೇನ್ ನಿಮಗೆ ಸಿಗೋದು ನಂಬರ್ ನೈನ್. ಹಾಗೆ ಚಂದ್ರ, ಚಂದ್ರನ ಸುತ್ತಳತೆ ಎಷ್ಟು? ಎರಡು ಸಾವಿರದ ನೂರ ಅರವತ್ತು ಮೈಲ್. ಇದನ್ನು ಟೋಟಲ್ ಮಾಡ್ಕೊಳ್ಳಿ, ಅಗೇನ್ ನಿಮಗೆ ಸಿಗೋದು very interesting number, that is nine. ಚಂದ್ರಂದು eighty six thousand four hundred miles, ಎಂಬತ್ತ ಆರು ಸಾವಿರದ ನಾಲ್ಕು ನೂರು ಮೈಲ್ ಇದೆ. ಇದ್ರದ್ದು ಟೋಟ್ಲು ಹದಿನೆಂಟು ಬರುತ್ತೆ. One plus eight plus one again is equal to nine. So ಇಷ್ಟೇನ ವಿಶೇಷತೆ? ಇನ್ನೂ ಇದೆ. ಇವಾಗ ಲೈಟ್ ಇದೆ. ಲೈಟಿನ ಸ್ಪೀಡ್ ಎಷ್ಟು? ಒಂದು ಲಕ್ಷದ ಎಂಬತ್ತಾರು ಸಾವಿರದ ಎರಡು ನೂರ ಅರವತ್ತ ಐದು. ಇದನ್ನ ಟೋಟಲ್ ಮಾಡ್ಕೊಳ್ಳಿ, ಇದು ಕೂಡ ಒಂಬತ್ತು ಬರುತ್ತೆ. ಹಾಗೆ ಇವಾಗ ಒಂದು ದಿವಸ ಇದೆ, ಎಷ್ಟು ಸೆಕೆಂಡ್ ಆಗುತ್ತೆ ಒಂದು ದಿವಸಕ್ಕೆ? ಎಂಬತ್ತಾರು ಸಾವಿರದ ನಾಲ್ಕು ನೂರ ಸೆಕೆಂಡ್. ಎಂಬತ್ತ ಆರು ಸಾವಿರದ ನಾಲ್ಕುನೂರು ಸೆಕೆಂಡ್. ಎಂಬತ್ನಾಲ್ಕು ಇದನ್ನ ಟೋಟಲ್ ಮಾಡಿದರೆ ಎಂಬತ್ತಾರು ಸಾವಿರದ ನಾನ್ನೂರು ಅಗೇನ್ ಸಿಗೋದು ನಿಮಗೆ ನಂಬರ್ ನೈನ್.
ಹಾಗೆ ಮಿನಿಟ್ಸ್ನಲ್ಲಿ ನೋಡ್ಬೇಕಂದ್ರೆ ಒಂದು ಸಾವಿರದ ನಾಲ್ಕುನೂರ ನಲವತ್ತು ನಿಮಿಷ ಒಂದು ದಿವಸಕ್ಕಿರೋದು. ಇದನ್ನು ಟೋಟಲ್ ಮಾಡಿದ್ರು ನಿಮಗೆ ಸಿಗೋದು ನಂಬರ್ ನೈನ್. ಹಾಗೆ ಸ್ನೇಹಿತರೆ, ಒಂದು ವೀಕ್ದು ಕ್ಯಾಲ್ಕುಲೇಟ್ ಮಾಡ್ಬಿಡೋಣ. ಒಂದು ವೀಕ್ದು ಹತ್ತು ಸಾವಿರದ ಎಂಬತ್ತು ನಿಮಿಷ ಆಗುತ್ತೆ. ಇದ್ರದ್ದು ಟೋಟಲ್ ಅಗೇನ್ ಬರೋದು ಹತ್ತು. ವರ್ಷಕ್ಕೆ ತಗೊಂಡ್ಬಿಡೋಣ. ಈಗ ವರ್ಷಕ್ಕೆ ಐದು ಲಕ್ಷದ ಇಪ್ಪತ್ತೈದು ಸಾವಿರದ ಆರ್ನೂರು ಕಿಲೋ ಆರ್ನೂರು ಮಿನಿಟ್ಸ್ ಆಗುತ್ತೆ. ಸೊ ಅಗೇನ್ ಇದ್ರದ್ದು ಡಿಜಿಟಲ್ ರೂಟ್ ತಗೊಂಡ್ರೆ ನಿಮಗೆ ಸಿಗೋದು ಅಗೇನ್ ನೈನ್. ಸೊ ನೈನ್ದು ತುಂಬಾನೇ ವಿಶೇಷತೆ ಇದೆ. ನಾನು ಹೇಳಿದೆ number five, number seven, number eight control ಮಾಡೋದು ಯಾವುದು? ಈ ಮೂರು ನಂಬರ್ನ ಕಂಟ್ರೋಲ್ ಮಾಡ್ತಿರೋದು ನಂಬರ್ ಸಿಕ್ಸ್. ಹಾಗೆ ನಂಬರ್ ಒನ್, ಟೂ ಮತ್ತೆ ಫೋರ್ನ ಕಂಟ್ರೋಲ್ ಮಾಡ್ತಿರೋದು ತ್ರೀ. ಈ ಇಬ್ಬರಿಗೂ ಸಿಕ್ಸ್ ಮತ್ತೆ ತ್ರೀನ ಕಂಟ್ರೋಲ್ ಮಾಡ್ತಿರೋದು ನಂಬರ್ ನೈನ್ ಅಂತ. ಸೊ ಇದ್ರದ್ದು ವಿಶೇಷತ ವಿಶೇಷತೆ ಏನು ಅಂತ ಮತ್ತೆ ಡೀಟೇಲ್ ಆಗಿ ಹೇಳಬೇಕು ಅಂದ್ರೆ ಫ್ರೆಂಡ್ಸ್, ಇವಾಗ ಒಂದು ಮ್ಯಾಗ್ನೆಟ್ ತಗೊಳ್ತೀವಿ. ಮ್ಯಾಗ್ನೆಟ್ನಲ್ಲಿ ಮೂರಿರುತ್ತೆ, ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಇನ್ನೊಂದು ನ್ಯೂಟ್ರಲ್ ಇರುತ್ತೆ. Six plus three again is equal to nine. ಈ ಬ್ರಹ್ಮಾಂಡದಲ್ಲಿ ನಿಮಗೆ protons, neutrons, electrons again three. ಇವಾಗ ಕಾಲಗಳು ಬಂತು ಅಂದರೆ ಭೂತ ಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, past tense, present tense, future tense, again three. ಸ್ನೇಹಿತರೆ, ನಾವು ಹುಟ್ಟುವಾಗ ತಾಯಿ ಗರ್ಭದಲ್ಲಿ ಇರ್ತೀವಿ. ಎಷ್ಟು ಮಂತ್ ಇರ್ತೀವಿ? ಅಗೇನ್ ಒಂಬತ್ತು ದಿವಸ, ಒಂಬತ್ತು ತಿಂಗಳಿರ್ತೀವಿ. So again the number nine is repetitively we are seeing. So ಹೇಗೆ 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 ನೋಡ್ತಿದ್ದೀವಿ ಜಸ್ಟ್ ನೋಡ್ಕೊಳ್ಳಿ. ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಈ ಬ್ರಹ್ಮಾಂಡ ಸೃಷ್ಟಿಯಾಗಿರೋದು ಮೂರು ದೇವತೆಗಳಿಂದ, ಒಂದು ಬ್ರಹ್ಮ, ವಿಷ್ಣು, ಮಹೇಶ್ವರ. ಹಾಗೆ ಶಕ್ತಿ ದೇವತೆಗಳು ಯಾವುದು? ಸರಸ್ವತಿ, ಲಕ್ಷ್ಮಿ ಮತ್ತೆ ದೇವಿ ಪಾರ್ವತಿ. ಸೊ ಒಂದು ಮೇಲ್ ಎನರ್ಜಿ, ಒಂದು ಫಿಮೇಲ್ ಎನರ್ಜಿ, ಇದು ಕೂಡ ಮರ್ಜ್ ಮಾಡಿದ ತಕ್ಷಣ ನಿಮಗೆ ಸಿಗೋದೇನು? ಪ್ಯಾಟರ್ನ್ ಸಿಕ್ಸ್ ಸಿಕ್ಸ್ ಸಿಕ್ಸ್. ಈ six six plus six plus six total ಮಾಡಿದ್ರೆ ಅಗೇನ್ ಏಯ್ಟೀನ್ ಬರುತ್ತೆ. ಏಯ್ಟೀನ್ ಅಂದರೆ one plus eight is equal to nine.
ನಾವು ಓಂ ಪ್ರಣವ್ ಓಂನ ಉಚ್ಚಾರಣೆ ಮಾಡ್ತೀವಿ. ಇದ್ರದ್ದು frequency ಎಷ್ಟಿದೆ ಅಪ್ಪ ಅಂದರೆ four hundred and thirty two hertz ಇರುತ್ತೆ. ಇದು ಕೂಡ ಇದು ಕೂಡ ಅಗೈನ್ ಅಗೈನ್ ಒಂದು ಯುನೀಕ್ನೆಸ್ ಇದೆ. ಇದು ಕೂಡ ನಂಬರ್ ಒಂಬತ್ತನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇವಾಗ ಇಷ್ಟೊಂದು ವಿಶೇಷತೆ ಇರೋ ಈ ನಂಬರ್ ಸೀಕ್ರೆಟ್ ಏನು, ಏತಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಇದೆ ಅಂತ ಈ ನಿಕೋಲಾ ಟೆಸ್ಲಾ ಅವರು ತುಂಬಾನೇ, ಇವ್ರದ್ದು ನಿಕೋಲಾ ಟೆಸ್ಲಾ ಅವ್ರದ್ದು ಸರಿ ಸುಮಾರು ಮೂರ್ನೂರು ತುಂಬ ದೊಡ್ಡ ದೊಡ್ಡ ಆವಿಷ್ಕಾರ. ಅವ್ರ ಅವ್ರ ಹೆಸ್ರಿಗೆ ಪೇಟೆಂಟೇ ಮೂರ್ನೂರಕ್ಕಿಂತ ಹೆಚ್ಚಿಗೆ ಇದೆ. ಸೊ ಅಷ್ಟೊಂದು ಅಷ್ಟೊಂದು ಆವಿಷ್ಕಾರ ಮಾಡಿರೋ ಒಬ್ಬ ವ್ಯಕ್ತಿ ಅವರ ಡೈಲಿ ರೊಟೀನ್ನಲ್ಲಿ ಈ ನಂಬರ್ನ ಯೂಸ್ ಮಾಡ್ತಾನೇ ಬಂದರು. ಇವರು ಸಾಯುವಾಗ ಇವರು ಆ ಸೀಕ್ರೆಟ್ನ ರಿವೀಲ್ ಮಾಡಿದ್ರು ಅಥವಾ ರಿವೀಲ್ ಮಾಡಿಲ್ಲೋ ಇದು ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗಿಲ್ಲ. ಯಾಕಂದ್ರೆ ಅವರು ಕೊನೆಗೆ ಸತ್ತಿದ್ದು ಅಮೇರಿಕದಲ್ಲಿ. ಅಮೇರಿಕದಲ್ಲಿ ಅವ್ರದ್ ಬಗ್ಗೆ ಅವ್ರದ್ದಿರೋ ಒಂದು ಪೇಪರ್ಸ್ಗಳು, ದಸ್ತಾವೇಜ್ಗಳೆಲ್ಲ ಅಮೇರಿಕದ ಕಂಟ್ರೋಲ್ನಲ್ಲಿತ್ತು. ಸೊ ಅವ್ರಿಗೆ ಸಿಕ್ಕಿದೆಯೋ ಇಲ್ಲ ಗೊತ್ತಿಲ್ಲ. ಆದರೆ ಈ ನಂಬರ್ ಅಂದ ನೀವು ಏನಂದ್ರೂ ಅನ್ಕೋಬೋದು, ಬಿಲೀಫ್ ಆಗಿರ್ಬೋದು, ಡಿಸ್ಬಿಲೀಫ್ ಆಗಿರ್ಬೋದು, ಬಟ್ ಈ ಮೂರು ನಂಬರ್ ತ್ರೀ, ಸಿಕ್ಸ್ ಮತ್ತು ನೈನ್ನಲ್ಲಿ ಏನೋ ಒಂದು ವಿಶೇಷತೆ ಖಂಡಿತವಾಗಿಯೂ ಇದೆ. ಹಾಗೆ ನಂಬರ್ ನೈನ್ ತುಂಬ ಪವರ್ಫುಲ್ ಅಮಾಂಗ್ಸ್ ಆಲ್ ನಂಬರ್ಸ್ ಅಂತ ಈ ಆವಿಷ್ಕಾರದಲ್ಲಿ ನಮಗೆ ಸ್ವಲ್ಪ ಮಟ್ಟಿಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಯುನೀಕ್ನೆಸ್ ಇದೆ ಈ ನಂಬರ್ ತ್ರೀ ಸಿಕ್ಸ್ ನೈನ್. ನಾನು ನಾರ್ಮಲಿ ಬಿಸ್ನೆಸ್ ಮತ್ತು ಕಾಮರ್ಸ್ ರಿಲೇಟೆಡ್ ಟಾಪಿಕ್ಸ್ ಮೇಲೆ ಮಾಡ್ತೀನಿ. ಇವತ್ತೊಂದು ಯುನೀಕ್ ಅನ್ಸುತ್ತು ಈ ಟಾಪಿಕ್ಕು. ಈ ಟಾಪಿಕ್ ಖಂಡಿತವಾಗಿಯೂ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.